karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಯಾವುದಾದ್ರೂ ಒಂದು ನಗರಸಭೆಯಲ್ಲಿ ಅತ್ಯಂತ ಭಕ್ತಿಯಿಂದ ಈ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಿ ಈ ಪೀಠಿಕೆಯನ್ನ ಆವರಣ ಮಾಡುವಂತ ದಿನ ಯಾವುದಾದ್ರೂ ಇದ್ರೆ ಅದು ರಾಮನಗರ ನಗರಸಭೆ. ರಾಜ್ಯದಲ್ಲಿ ಯಾವ ಒಂದು ನಗರಸಭೆಯಲ್ಲೂ ಕೂಡ ಇಷ್ಟೊಂದು ಭಕ್ತಿಯಿಂದ ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಉದಾಹರಣೆ ಯಾವುದೂ ಇಲ್ಲ. ಇದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಇತಿಹಾಸದಲ್ಲಿ ಇವತ್ತು ಒಂದು ದಾಖಲೆಯ ದಿನ. ಇವತ್ತು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಾವೆಲ್ಲರೂ ಕೂಡ ಇವತ್ತು ಈ ದಿನಾಚರಣೆಯನ್ನ ಆಚರಣೆ ಮಾಡುವಂತದ್ದು, ಸಂವಿಧಾನಕ್ಕೆ ತಲೆಬಾಗಿ ಗೌರವವನ್ನು ಕೊಡುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮ ಭಾರತ ದೇಶ. ಅದರಲ್ಲೂ ಬಹಳ ಪವಿತ್ರವಾದಂತಹ ಒಂದು ಕಾನೂನು, ಒಂದು ಸಂವಿಧಾನವನ್ನ ರಚನೆಯನ್ನ ಮಾಡಿಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಾತ್ಮಕ ಒಂದು ಗ್ರಂಥ ಕೂಡ ಬಹಳ ಪವಿತ್ರವಾದಂತ ಒಂದು ಗ್ರಂಥ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ರಾಜ್ಯದ ಅಲ್ಲ, ಇಡೀ ಈ ದೇಶದ ಎಲ್ಲರೂ ಜನರು ಕೂಡ ನಾವೆಲ್ಲರೂ ಕೂಡ ಆಶ್ರಯದಲ್ಲಿ ಬದುಕುವಂತರಾದದ್ದು, ಅದನ್ನ ಪಾಲನೆಯನ್ನ ಮಾಡುವಂತದ್ದು, ಅದನ್ನ ಗೌರವವನ್ನ ಮಾಡುವಂತ ಕೆಲಸ ಇವತ್ತು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಾವು ಯಾರೂ ಇಲ್ಲ. ತಾವೆಲ್ಲರೂ ಕೂಡ ನೋಡಿದಿರಿ, ಕೆಲವರು ನಾವು ಈ ಗ್ರಂಥವನ್ನೇ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ನಾವು ಸಂವಿಧಾನವನ್ನೇ ಬೇರೆ ಬರೀತೀವಿ ಅಂತ ಹೇಳಿದವರು ಕೂಡ ಈ ಉದಾಹರಣೆ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಇದ್ದಾರೆ. ಅದನ್ನ ಯಾರು ಮರಿಬಾರ್ದು. ಯಾರಾದ್ರೂ ಇದಕ್ಕೆ ಒಂದು ಬೆಂಕಿ ಹಚ್ತೀವಿ, ನಾವು ಇದಕ್ಕೆ ಏನಾದ್ರೂ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲರೂ ಕೂಡ ಭಸ್ಮ ಆಗ್ಬಿಡ್ತಾರೆ. ನಾವೆಲ್ಲರೂ ಕೂಡ ಬದುಕ್ತಾ ಇರೋದೇ ಈ ಸಂವಿಧಾನದ ಮುಖಾಂತರವಾಗಿ, ಸಂವಿಧಾನದ ಆಶ್ರಯದಲ್ಲಿ, ಸಂವಿಧಾನದ ನೆರಳಲ್ಲಿ ಇಡೀ ಸಮಾಜ ಇವತ್ತು ಪ್ರಜಾಪ್ರಭುತ್ವದಲ್ಲಿರುವಂತ ಎಲ್ಲ ಪ್ರಜೆಗಳು ಅವೆಲ್ಲರೂ ಕೂಡ ಬದುಕ್ತಾ ಇರುವಂತ, ತಾವೆಲ್ಲರೂ ಕೂಡ ನೆಮ್ಮದಿಯಿಂದ, ಶಾಂತಿಯಿಂದ ನಾವೆಲ್ಲರೂ ಕೂಡ ಬದುಕ್ತಾ ಇದ್ವಿ.